ನಾನ್ ಸೈಲೆಂಟ್ ಆಗಿದ್ರೆ ರಾಮ, ವೈಲೆಂಟ್ ಆದ್ನೋ.
ಭೂಮಿಯನ್ನು ಕೆಣಕಿದರೆ ಕಂಪ, ಪ್ರಕೃತಿಯನ್ನು ಕೆಣಕಿದರೆ ಸುನಾಮಿ, ಗಡಿ ಕಾಯುವ ಯೋಧನನ್ನು ಕೆಣಕಿದರೆ ಸಮರ. ಬಟ್ ಈ ಪ್ರತಾಪನನ್ನು ಕೆಣಕಿದರೆ ಸಂಹಾರ. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಕೊನೆಗೂ ಈ ಪ್ರೇಮ ನಗರದಲ್ಲಿ ವಾಸಿಸುವಂತಾಯಿತು ನನ್ನ ಜೀವನ. ಈ ಊರ ಕೋಟೆ ಬಾಗಿಲನಂತಿದ್ದ ಕೋಟಾಧೀಶ್ವರನಾದ ರಾವಣ ಗೌಡನೀಗ ನನ್ನ ಜೇಬಿನಲ್ಲಿ. ಆ ಗೌಡ ನನ್ನನ್ನು ಆತ್ಮವಿಶ್ವಾಸದಿಂದ ನಂಬಿದ್ದಾನೆ. ಬಟ್ ತನ್ನ ಕೆಲಸ ಮುಗಿದ ನಂತರ ನನ್ನನ್ನು ಮುಗಿಸಬೇಕೆಂದು ಪ್ಲಾನ್ ಸಹ ಮಾಡಬಲ್ಲ ಆ ಗೌಡ. ಗೌಡ, ಹೇ, ನಿನ್ನನ್ನು ನನ್ನ ಬೆನ್ನಿಂದ ತಿರುಗೋ ನಾಯಿ ಅಂತ ಮಾಡಿದ್ದಾರೆ. ನನ್ನ ಹೆಸರು ನನ್ನ ಹೆಸರು ಪ್ರತಾಪನೇ ಅಲ್ಲ.
ಇನ್ನು ನನ್ನ ಮುಂದಿನ ಕಾರ್ಯ ನಾ ಕಣ್ಣಿಟ್ಟ ಎನ್ನೋ ಗೌಡನ ತಂಗಿ ದೀಪ. ಅವಳಂತೂ ನನ್ನ ಕಂಡರೆ ಚೊಂಡ ಕಾರುತ್ತಾಳೆ. ಆ ಕೆಂಡಕ್ಕೆ ನೀರು ಹಾಕಿ ಗಾಳಿಗೆ ಹಾರಿ ಹೋಗುವ ಬೂದಿ ತರನ ಮಾಡದಿದ್ದರೆ ನೋ ನೆವರ್. ನಾನೊಬ್ಬ ಖಳನಾಯಕನೇ ಅಲ್ಲ. ಹಲೋ ಪ್ರತಾಪ್ಗೆ,
ನಾನು ರಾವಣಗೌಡ ಮಾತಾಡೋದು.
ಕಾರಣ
ಇಂದು ಪಾಪಣ್ಣ ಕೊಲೆ ಮಾಡಿ ಅವನ ಹೆಬ್ಬೆಟ್ಟು ಸಹಿ ಸ್ಟಾಂಪಿಯಾಗಿ ಮಾಡಿಸ್ಕೊಂಡು ಬರಬೇಕು.
ಅಷ್ಟೇ ತಾನೇ? ಆಯಿತು, ನಿಮ್ಮ ಆಸೆ ಈಡೇರಿಸಲು ನಾನು ಈಗಿಂದೀಗಲೇ ಹೊರಟೆ. ನೀವೇನು ಚಿಂತಿಸಬೇಡಿ. ಪಾಪಣ್ಣ, ನಿನಗೆಂದು ಉಳಿಗಾಲವಿಲ್ಲ. ನಿನ್ನ ಪ್ರಾಣ ಪಕ್ಷಿಯನ್ನು ಪರಮಾತ್ಮನ ಪಾದದ ಅಡಿಗೆ ಕಳಿಸುವ ಕಿರಾತಕ ಬರುತ್ತಿದ್ದಾನೆ. ಅರ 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 ಕ್ಷಣದಲ್ಲಿ. ಅದಕ್ಕಂತಾನೆ.